ಆಯಿಲ್ ಮತ್ತು ಗ್ಯಾಸ್ ಇಂಡಸ್ಟ್ರಿಯಲ್ಲಿ ಬಹುದೊಡ್ಡ ಹೆಸರು ಹೊಂದಿರುವ ಖ್ಯಾತ ಜಿಯೋ ಟೆಕ್ನಿಕಲ್ ಇಂಜಿನಿಯರ್ ಡಾಕ್ಟರ್ ಸಿ ಆರ್ ಪಾರ್ಥಸಾರಥಿ ತಮ್ಮ ಸುದೀರ್ಘ ಅನುಭವವನ್ನು ಪುಸ್ತಕಕ್ಕೆ ರೂಪಾಂತರಿಸಿದ್ದಾರೆ. ಸುಮಾರು ಮೂವತ್ತು ವರ್ಷಗಳಿಂದ ವಿವಿಧ ವಿವಿಧ ದೇಶಗಳಲ್ಲಿ ಜಿಯೋ ಟೆಕ್ನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡಿರುವ doctor C R Parthasarathy Geotechnical Challenges ಎನ್ನುವ ಪುಸ್ತಕವನ್ನು ಬರೆದಿದ್ದು, Lalitha Ashok ಹೋಟೆಲ್ನಲ್ಲಿ ಪುಸ್ತಕದ ಮುಖಪುಟವನ್ನು ಬಿಡುಗಡೆ ಮಾಡಲಾಯಿತು.
ಏ ಬ್ರದರ್, ಏ brother, excuse me please. ಬಾಪ ಬೇಗ, ಒಳ್ಳೆ ಟೈಮೇ ಹೋಗ್ತಾನಲ್ಲ ಇವನು.
A I C T E chairman professor T G Sitaram ಅವರು ಜಿಯೋ ಟೆಕ್ನಿಕಲ್ ಚಾಲೆಂಜಸ್ ಪುಸ್ತಕದ ಕವರ್ ಪೇಜನ್ನು ಲೋಕಾರ್ಪಣೆಗೊಳಿಸಿ ಆ, ಶುಭ ಕೋರಿದರು. ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಸ್ನೇಹಿತರು, ಕುಟುಂಬದವರು ಹಾಗೂ ಯುವ ಇಂಜಿನಿಯರ್ಗಳು ಸಾಕ್ಷಿಯಾದರು. ಜಿಯೋ ಟೆಕ್ನಿಕಲ್ ಚಾಲೆಂಜಸ್ ಪುಸ್ತಕ ಲೋಕಾರ್ಪಣೆ.
ಈ ಬುಕ್ ಬಂದು ಒಂದು ನಾಲ್ಕು ವಾರದಲ್ಲಿ ಈಗ ಪಬ್ಲಿಷರ್ ಬಂದು ಪಬ್ಲಿಷ್ ಮಾಡ್ತಾರೆ. ಈ book offshore oil and gas ಇಂಡಸ್ಟ್ರಿಗೆ ಜಿಯೋ ಟೆಕ್ನಿಕಲ್ ಸಮಸ್ಯೆ ಏನೇನಿತ್ತು, ಆ ಸಮಸ್ಯೆ ಬಗ್ಗೆ ಒಂದು ಪರಿಹಾರ ಕೊಟ್ಟು ಆ ಪ್ರಾಜೆಕ್ಟ್ ಎಲ್ಲ ಸಕ್ಸಸ್ ಆಗಿದೆ. ನಾನು ಇಪ್ಪತ್ತೈದು ವರ್ಷದಿಂದ ಆಯಿಲ್ ಆ್ಯಂಡ್ ಗ್ಯಾಸ್ ಇಂಡಸ್ಟ್ರಿಯಲ್ಲಿದ್ದೀನಿ. ನಾನು ಇಂಡೋನೇಷ್ಯಾ, ಮಲೇಷ್ಯಾ, ವಿಯೆಟ್ನಾಂ, ಇಂಡಿಯಾ ಮತ್ತು ಮಿಡ್ಲ್ ಈಸ್ಟ್ ರೀಜನ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ನಾನು ಮೂವತ್ತು ವರ್ಷದಿಂದ ನನ್ನ ಅನುಭವವನ್ನು ಈ ಬುಕ್ಕಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಂದೆ ಬರ್ಕಂಥ ಪೀಳಿಗೆಗೆ ಈ ಬುಕ್ಕು ಒಂಥರ it be a reference guide. ಅವರು ನಾನು ಇಪ್ಪತ್ತೈದು ವರ್ಷದಿಂದ ಏನು ಅನುಭವ ಆಗಿದೆ, ಅವರು ಈ ಬುಕ್ಕು ಓದಿದ್ರೆ ಒಂಥರ ಒಂದು ಎರಡು ವರ್ಷ ವರ್ಷದಿಂದ ವರ್ಷದ ಒಳಗಡೆ ಅವರು they they can be have the same experience.